ಇನ್ನು ಬೆಂಗಳೂರಿನಲ್ಲಿ ಯುವತಿ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಅದೇನಂತ ಹೇಳಿದ್ರೆ, ಈ ಘಟನೆಗೂ ಮುಂಚೆ ಆಕೆ ಒಂದಷ್ಟು ಕಿರಿಕ್ ಮಾಡ್ಕೊಂಡಿದ್ದು ಅನ್ನುವಂಥ ವಿಚಾರ. ಆಕೆ ಮೇಲೇನೆ ಈಗ ಸದ್ಯಕ್ಕೆ FIR ದಾಖಲಾಗಿದೆ ಸಂತ್ರಸ್ತೆ ವಿರುದ್ಧನೇ. ಆಕ್ಚುಲಿ ನಡೆದಿರುವಂಥದ್ದು ಏನು ಅಂತ ಹೇಳಿ ನೋಡೋಣ. HSR ಲೇಔಟ್ ನಲ್ಲಿ ಈಗ FIR ಆಗಿದೆ. ಆಟೋ ಡ್ರೈವರ್ ನೀಡಿದಂಥ ದೂರಿನ ಮೇಲೆಗೆ FIR ಆಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಬಳಿಕ ಸಂತ್ರಸ್ತೆಯ ಒಂದು ವಿಚಾರಣೆ ಕೂಡ ನಡೆಯುತ್ತೆ. ನೋಡಿ, ಅವತ್ತು ಅತ್ಯಾಚಾರ ಸಂತ್ರಸ್ತೆ ಏನ್ ಮಾಡಿದ್ಲು ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಸಿಕ್ಕಿದೆ. ಆ ಘಟನೆ ದಿನ ಗೆಳೆಯನ ಜೊತೆ ಆಕೆ ಕೋರಮಂಗಲಕ್ಕೆ ಹೋಗಿದ್ಲಂತೆ. ಊಟ ಮುಗಿಸ್ಕೊಂಡು ವಾಪಸ್ ಹೋಗುವಾಗ ತಾನೇ ಕಾರ್ ಚಲಾಯಿಸ್ತೀನಿ ಅಂತ ಹೇಳಿ ಆಕೆ ಮತ್ತು ಆಕೆಯ ಸ್ನೇಹಿತ ಇಬ್ರು ಕೂಡ ಹೋಗಿದ್ದಾರೆ. ಈಕೆನೆ ಡ್ರೈವ್ ಮಾಡ್ತಾ ಇದ್ಲಂತೆ. ಮಂಗಳ ಜಂಕ್ಷನ್ ಬಳಿ ಈಕೆ ಸರಣಿ ಅಪಘಾತವನ್ನ ಎಸಗಿದ್ಲು. ಎರಡು ಕಾರು ಒಂದು ಬೈಕಿಗೆ ಡಿಕ್ಕಿ ಹೊಡೆದಿದ್ಲಂತೆ. ಅದಾದ ನಂತರ ಅಪಘಾತದ ಬಳಿಕ ಈಕೆ ಎಸ್ಕೇಪ್ ಆಗಕ್ ನೋಡಿದಾಳೆ. ಬಟ್ ಅಲ್ಲಿದ್ದಂತಹ ಸ್ಥಳೀಯರೆಲ್ಲರೂ ಕೂಡ ಆಕೆಯನ್ನ ಅಡ್ಡಗಟ್ಟಿದ್ದಾರೆ. ಆಟೋ ಚಾಲಕರು, ಬೈಕ್ ಚಾಲಕರೆಲ್ಲರೂ ಕೂಡ ಯುವತಿಯನ್ನ ಅಡ್ಡಗಟ್ಟಿ ತರಾಟೆಗೆ ತಗೊಂಡಿದ್ದಾರೆ. ಸೊ ಆ ಟೈಮ್ನಲ್ಲಿ ಆಕ್ಸಿಡೆಂಟ್ ಮಾಡಿದೀಯಾ ನೀನು, ನಮಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಒಂದ್ ಸ್ವಲ್ಪ ಅಲ್ಲಿ ಕಿರಿಕ್ ಕೂಡ ಆಗಿದೆ. ಅದಾದ ನಂತರ ಯಾವಾಗ ಅಲ್ಲಿ ಪರಿಸ್ಥಿತಿ ಕೈಮೀರುತ್ತೆ ಅಂತ ಗೊತ್ತಾಯ್ತೋ, ಈಕೆ ಸ್ಥಳದಲ್ಲೇ ಕಾರನ್ನ ಬಿಟ್ಟು ಹೋಗ್ಬಿಟ್ಟಿದಾಳಂತೆ. ಆಕ್ಸಿಡೆಂಟ್ ಎಸಗಿದ್ರಿಂದ ಯುವತಿ ಮೇಲೆ ಈಗ ದೂರು ಕೂಡ ದಾಖಲಾಗಿದೆ. ಆಟೋ ಚಾಲಕ ಏಜಾಜ್ ಎಂಬಾತ ಯುವತಿಯ ಮೇಲೆ ದೂರನ್ನ ಕೊಟ್ಟಿದ್ದಾನೆ. ಅದ್ರ ಬಗ್ಗೆನೂ ಕೂಡ ಈಗ ಒಂದು FIR ಆಗಿದೆ. ಆಕ್ಸಿಡೆಂಟ್ ಆದ್ಮೇಲೆ ಅಲ್ಲಿ ಯಾವಾಗ ಅಲ್ಲಿದ್ದಂತಹ ಸ್ಥಳೀಯರು ಆಕೆಯನ್ನ ತರಾಟೆಗೆ ತೆಗೆದುಕೊಂಡ್ರು, ತಕ್ಷಣಕ್ಕೆ ಆಕೆ ಮತ್ತೆ ವಾಪಸ್ ಪಬ್ಬಿಗೆ ಹೋಗಿದ್ದಾಳಂತೆ. ನಾನು ಅಲ್ಲೇನೋ ಮೊಬೈಲ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಮೊಬೈಲ್ ತಗೊಬರ್ತೀನಿ ಅಂತ ಹೇಳಿ ಆಕೆ ವಾಪಸ್ ಅಲ್ಲಿಗೆ ಹೋಗಿದ್ದಾಳೆ. ಅದಾದ ಮೇಲೆ ಹೊರಗಡೆ ಬಂದು ನೋಡಿದ್ರೆ ಆಕೆಯ ಸ್ನೇಹಿತ ಅಲ್ಲಿ ಇರಲಿಲ್ಲ. ಸೊ ಸ್ನೇಹಿತ ಕೂಡ ಮತ್ತೊಂದು ಕಡೆ ಹುಡುಕ್ತಾ ಇದ್ದ. ಆಕೆ ಎಲ್ಲಿದ್ದಾಳೆ ಅನ್ನುವಂಥದ್ದು ಆ ಸ್ನೇಹಿತಂಗೆ ಗೊತ್ತಿರಲಿಲ್ಲ. ಕೊನೆಗೆ ಹುಡುಕಿ ಆತ ವಾಪಸ್ ಹೋಗ್ಬಿಟ್ಟಿದ್ದಾನೆ ಮನೆಗೆ. ಬಟ್ ಈಕೆಗೆ ಯಾವಾಗ ತನ್ನ ಸ್ನೇಹಿತ ಅಲ್ಲಿ ಇಲ್ಲ ಅಂತ ಗೊತ್ತಾಯ್ತು, ಅಲ್ಲೇ ಇದ್ದಂತಹ ಒಬ್ಬ ಪರಿಚಿತನ ಹತ್ರ ಡ್ರಾಪ್ ಕೇಳಿದಾಳೆ. ಆತ ಕೂಡ ಡ್ರಾಪ್ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಂತರ ಅತ್ಯಾಚಾರ ಎಸಗಿದ್ದಾನೆ ಅನ್ನುವಂಥದ್ದು ಈಗಿರುವಂತಹ ಕಂಪ್ಲೇಂಟ್. ಸೊ ಒಂದು ಈಕೆ ಮೇಲೆ ನಡೆದಿರುವಂತಹ ಒಂದು ಅತ್ಯಾಚಾರದ ಬಗ್ಗೆ ದಾಖಲಾಗಿರುವಂತಹ ಒಂದು ಕಂಪ್ಲೇಂಟ್, ಅದು ಒಂದು ಕಡೆ. ಬಟ್ ಆ ಅತ್ಯಾಚಾರಕ್ಕಿಂತ ಮುಂಚೆ ಈಕೆ ಕೂಡ ಒಂದಷ್ಟು ಕಿರಿಕ್ ಮಾಡ್ಕೊಂಡಿದ್ಲು. ಈಕೆಯ ವಿರುದ್ಧವೂ ಕೂಡ ಒಂದು FIR ಆಗಿದೆ ಅನ್ನುವಂಥ ಒಂದು ವಿಚಾರ ಈಗ ಬಯಲಿಗೆ ಬಂದಿದೆ. ಸದ್ಯಕ್ಕೀಗ ಯುವತಿ ಮತ್ತು ಆಕೆಯ ಸ್ನೇಹಿತ ಇಬ್ಬರ ವಿರುದ್ಧನೂ ಕೂಡ ಆಡುಗೋಡಿ ಸಂಚಾರಿ ಠಾಣೆಯಲ್ಲಿ ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ. ಈಗ ಆಕೆ ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾಳೆ. ಅದಾದ ನಂತರ ಆಕೆ ಡಿಸ್ಚಾರ್ಜ್ ಆದ ಮೇಲೆ ಆಕೆಯ ವಿಚಾರಣೆಯನ್ನ ಕೂಡ ಪೊಲೀಸರು ನಡೆಸಲಿಕ್ಕಿದ್ದಾರೆ. ಸೊ ಇದಿಷ್ಟು ಅವತ್ತಾಗಿರುವಂತಹ ಒಂದು ಘಟನೆ.
ಆಕೆ ಹೋಗುವಾಗ ಮೂರು ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ದಾಳೆ, ಎರಡು ಕಾರು, ಒಂದು ಬೈಕು. ಅಂದ್ರೆ ಸರಣಿ ಅಪಘಾತ ಆಗಿದೆ. ಬಟ್ ಆಕೆ ಊಟ ಮುಗಿಸ್ಕೊಂಡು ಬಂದು ತಾನೇ ಡ್ರೈವ್ ಮಾಡ್ಕೊಂಡು ಹೋಗುವಾಗ ಈ ರೀತಿಯಾಗಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಫೋರಮ್ ಮಾಲ್ ಕಡೆ ಕಾರ್ನಲ್ಲಿ ಆಮೇಲೆ ಆಕೆ ಹೋಗ್ಬಿಟ್ಟಿದ್ದಾಳೆ. ಯುವತಿಯ ಕಾರನ್ನ ಫಾಲೋ ಮಾಡ್ಕೊಂಡು ಬಂದು ಆಟೋದವರು ಮತ್ತೆ ಅಲ್ಲಿದ್ದಂಥ ಬೈಕ್ನವರು ಆಕೆಯನ್ನು ಚೇಸ್ ಮಾಡಿ ಹಿಡಿದು ಆಕೆಯನ್ನು ಪ್ರಶ್ನೆ ಮಾಡಿದ್ದಾರೆ. ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರದೀಪ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಈಗ ಈಕೆ ವಿರುದ್ಧನೇ ದಾಖಲಾಗಿರುವಂತಹ ಒಂದು ಕಂಪ್ಲೇಂಟ್. ಸೊ ಈಕೆ ಈ ಮುಂಚೆ ಆಗಿದ್ದಂತಹ ಒಂದು ಘಟನೆ ಏನಿದು, ಡೀಟೇಲ್ಸ್ ಏನಿದು, ಅದಾದ ನಂತರ ಏನಾಯಿತು, ಪ್ರತ್ಯೇಕವಾಗಿ ಈಗ FIR ದಾಖಲಾಗಿರುವಂಥದ್ದು ಯಾಕೆ Pradeep?
Rahman, HSR layout ಅಲ್ಲಿ ನಡೆದಂತಹ ಅತ್ಯಾಚಾರ ಯತ್ನ ಪ್ರಕರಣ ಸಂಬಂಧ ಈಗ ಸಂತ್ರಸ್ತೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರೆ ಆಕೆಯ ವಿರುದ್ಧ ಈಗ ಆಡುಗೋಡಿ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಈಗ ಮತ್ತೊಂದು ಒಂದು FIR ಕೂಡ ದಾಖಲಾಗಿರುವಂತದ್ದು. ಇದಕ್ಕೆ ಕಾರಣ ಆಕೆಯ ಮೇಲೆ ಅತ್ಯಾಚಾರ ಯತ್ನಕ್ಕೂ ಮುಂಚೆ ನಡೆದಿದ್ದಂತಹ ಒಂದು ಘಟನೆ. ಅಂದ್ರೆ ಈ ಒಂದು ಕೋರಮಂಗಲ, ಅಂದ್ರೆ ಮೊನ್ನೆ ರಾತ್ರಿ ಕೋರಮಂಗಲಕ್ಕೆ ತನ್ನ ಸ್ನೇಹಿತನ ಜೊತೆ ಊಟಕ್ಕೆ ಅಂತ ಸಂತ್ರಸ್ತ ಯುವತಿ ತೆರಳಿರ್ತಾಳೆ. ಈ ವೇಳೆ ಊಟ ಮುಗಿಸ್ಕೊಂಡು ತಡರಾತ್ರಿ ಆ ಕಾರಿನ ಜೊತೆ ಮತ್ತು ಸ್ನೇಹಿತನ ಜೊತೆ ಆಕೆ ಹೊರಗಡೆ ಬಂದಿರ್ತಾಳೆ. ಕಾರನ್ನ ಈ ಸಂತ್ರಸ್ತೆನೇ ಚಲಾಯಿಸ್ತಾ ಇರ್ತಾರೆ. ಆದ್ರೆ ಮಂಗಳ ಜಂಕ್ಷನ್ ಬಳಿ ಬಂದಾಗ ಒಂದು ಸಣ್ಣ ಅಪಘಾತ ಆಗುತ್ತೆ. ಈ ಅಪಘಾತದಲ್ಲಿ ಎರಡು ಆಟೋ ಮತ್ತು ಒಂದು ಬೈಕ್ ಕೂಡ ಜಖಂ ಆಗುತ್ತೆ. ತದನಂತರ ಆಕೆ ಅಲ್ಲಿ ಕಾರನ್ನ ನಿಲ್ಲಿಸದೆ ಫೋರಂ ಮಾಲ್ ಕಡೆ ಹೋಗಿದಾಗ ಆಟೋ ಚಾಲಕರು ಆ ಒಂದು ಕಾರನ್ನ ಹಿಂಬಾಲಿಸ್ಕೊಂಡು ಬರ್ತಾರೆ. ಹಿಂಬಾಲಿಸ್ಕೊಂಡು ಬಂದು ಅಡ್ಗಟ್ಟಿ ಈ ಒಂದು ಕಾರಿಂದ ಏನು ಆಕ್ಸಿಡೆಂಟ್ ಆಗಿದೆ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ಈ ವೇಳೆ ಸಂತ್ರಸ್ತೆಯ ಸ್ನೇಹಿತ ಆಟೋ ಚಾಲಕರ ಜೊತೆ ಮಾತಾಡ್ತಾ ಇರ್ಬೇಕಾರೆ ಸಂತ್ರಸ್ತ ಯುವತಿ ಅಲ್ಲಿಂದ ಹೋಗಿರ್ತಾರೆ. ಅಂದ್ರೆ ಆ ಪಬ್ನಲ್ಲಿ ಮೊಬೈಲ್ ಅನ್ನ ಮರ್ತ್ ಬಂದಿದ್ರು ಅಂತ ಹೇಳಿ ಮಾಹಿತಿ ಸಿಕ್ಕಿರುತ್ತೆ. ಸೊ ಆ ಕಾರಣಕ್ಕಾಗಿ ಹೊರಗಡೆ ಮತ್ತೆ ಅದು ಪಬ್ ಕಡೆ ಹೋಗಿರ್ತಾರೆ. ಆದ್ರೆ ಈ ವೇಳೆ ಸಂತ್ರಸ್ತೆಯ ಏನು ಸ್ನೇಹಿತ ಇರ್ತಾನೆ ಮತ್ತು ಈಕೆಯ ನಡುವೆ ಮಿಸ್ ಆಗುತ್ತೆ. ಅಂದ್ರೆ ಆಕೆ ಎಲ್ಲೋಗಿದ್ದಾಳೆ ಮತ್ತು ಈತ ಎಲ್ಲಿದ್ದಾನೆ ಅನ್ನೋದು ಸ್ವಲ್ಪ ಆಕೆಗೂ ಕೂಡ ಮಿಸ್ ಆಗುತ್ತೆ. ಈ ವೇಳೆ ಸಂತ್ರಸ್ತ ಯುವತಿ ಬೈಕ್ ಮೂಲಕ ಡ್ರಾಪ್ ತಗೊಳ್ತಾಳೆ. ಈ ಡ್ರಾಪ್ ತಗೊಂಡ ವೇಳೆ ಆ ಡ್ರಾಪ್ ಕೊಟ್ಟಂತಹ ವ್ಯಕ್ತಿ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಆಕೆಯ ಮೇಲೆ ಅತ್ಯಾಚಾರ ಯತ್ನ ಪ್ರಕರಣವನ್ನ ಮಾಡಿರ್ತಾನೆ. ಸದ್ಯಕ್ಕೆ ಈಗ HSR layout ಅಲ್ಲಿ ಈ ಒಂದು ಅತ್ಯಾಚಾರ ಯತ್ನ ಪ್ರಕರಣ ಸಂಬಂಧ ತನಿಖೆಯನ್ನ ನಡೆಸಿದ ಪೊಲೀಸರು ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಯುವತಿ ಏನಿದ್ದಾರೆ, ಇವರು ಸಂತ್ರಸ್ತ ಯುವತಿ ಏನು ಮಂಗಳ ಜಂಕ್ಷನ್ ಬಳಿ ಆಕ್ಸಿಡೆಂಟ್ ಅನ್ನ ಮಾಡಿ ಎರಡು ಆಟೋ ಮತ್ತು ಒಂದು ಬೈಕ್ ಜಖಂ ಮಾಡಿದ್ರು. ಈ ಸಂಬಂಧವೂ ಸಹ ಈಗ ಪೊಲೀಸರು ಆಟೋ ಚಾಲಕರೊಬ್ರು ದೂರು ಕೊಟ್ಟ ಪ್ರಕರಣದ ಅನ್ವಯ ಈಗ FIR ಅನ್ನ ದಾಖಲಿಸ್ಕೊಂಡಂದ್ರೆ ಅಜಾಗರೂಕತೆ ಮತ್ತು ನಿರ್ಲಕ್ಷ್ಯತೆಯ ಚಾಲನೆಯ ಒಂದು ಆರೋಪದಡಿ ಈ ಸಂತ್ರಸ್ತ ಯುವತಿ ಮೇಲೆ ಈಗ FIR ಅನ್ನ ದಾಖಲಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಸಂತ್ರಸ್ತ ಯುವತಿ ಆಸ್ಪತ್ರೆಯಲ್ಲಿ ಇರೋ ಕಾರಣಕ್ಕಾಗಿ ಸಂತ್ರಸ್ತ ಯುವತಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ನಂತರ ಆತ ಸ್ನೇಹಿತನಾಗಿರ್ಬೋದು ಮತ್ತು ಸಂತ್ರಸ್ತ ಯುವತಿ ಆದ್ರು ಈ ಬಗ್ಗೆ ಆಕ್ಸಿಡೆಂಟ್ ಬಗ್ಗೆ ವಿಚಾರಣೆಯನ್ನ ಪೊಲೀಸರು ಮಾಡಲಿದ್ದಾರೆ. Rahman.
Okay, thank you Pradeep.